ನೋಡ್ರಿ, ನಾವು ಊಟ ಸೀಳಾಕತ್ತೈತಿ ನೋಡ್ರಿ. ನಾವೀಗ ಸ್ವಲ್ಪ ಹೊರಗೆ ಕೆಲಸ ಐತಿ, ಹಂಗಾಗಿ ಕೆಲ್ಸಕ್ಕೆ ಹೊಂಟೀವಿ. ಬೇರೆ ಕೆಲಸ ಐತಿ ನಮ್ಮ ಪ್ರೀತಂದು, ಒಂದು ಸ್ವಲ್ಪ ಸಾಮಾನು ಅವನ್ನೆಲ್ಲ ತೊಗೊಂಬರ್ಬೇಕಾಯ್ತು, ಕಾಸ್ಟ್ಯೂಮ್ಸ್. ನಾಳೆ ಡ್ಯಾನ್ಸಿಗೆ ಹೋಗಿ ಬಂದಮೇಲೆ ಏನೇನು ತೊಗೊಂಬಂದೀವಿ ಅಂತ ತೋರಿಸ್ತೀವಿ ರೀ.
999 ರೂಪಾಯಿ ಐತ್ರಿ. ವಿತ್ 1.5 ವರ್ಷ ವಾರಂಟಿ ಬರುತ್ತೆ ನಿಮಗೆ.
ವಾರಂಟಿ ಅಂದ್ರೆ ಏನು ಕೊಡ್ತೀರಾ?
ಮ್ಯಾನುಫ್ಯಾಕ್ಚರಿಂಗ್ ವಾರಂಟಿ. ತಾನಷ್ಟೇ ತಾನೇ ಏನಾರ ಆದ್ರೆ ಪೀಸ್ ಟು ಪೀಸ್ ಚೇಂಜ್ ಆಗಲ್ಲ, ಸರ್ವಿಸ್ ಮಾಡಿಸ್ಕೊಡ್ತಾರೆ. ಹಂಗೆ ಕೇಸ್ ಈ 7 ದಿವಸದಾಗ ಏನಾರ ಆದ್ರೆ ಪೀಸ್ ಟು ಪೀಸ್ ಚೇಂಜ್ ಆಗುತ್ತೆ.
7 ದಿವಸ.
ನೋಡ್ರಿ, ನಮ್ಮ ಪ್ರೀತು ಬಟ್ಟೆ ತೊಗೊಳಕ ಮಾಲ್ ಬಂದೀವಿ ನಾವು. ನೋಡ್ರಿ, ಇದು ಸ್ಲಿಪ್ಪರ್ ಚೂಸ್ ಮಾಡಿದ. ಕರೆಕ್ಟ್ ಆಗತ್ತಾ? ಹ್ಞೂ, ಅದೇ ಇರಲಿ. ಇಷ್ಟೊಂದ್ರೊಳಗೆ ಒಂದೊಂದು ಜೊತೆ ಆರಿಸೋಣನ್ರಿ. ನೋಡ್ರಿ, ನಾವು ಊಟ ಮಾಡತ್ತೀವಿ. ನಮ್ಮ ತಂಗಿ ಗಂಡ ಬಂದಿದ್ರು. ನಂಗೆ ಫೋನ್ ಕೊಡ್ಸಾಕತ್ತಿದ್ರು. ಅದಕ್ಕೊಂದು ಸಣ್ಣ ಟ್ರೀಟ್ ಕೊಡ್ಸಾಕತ್ತೀನಿ ನಾನು.
ಸಣ್ಣ ಟ್ರೀಟ್ ಏನ್ರಿ ಇದು?
ಇದು ಎಗ್ ಮಸಾಲ ಪರೋಟ.
ಪರೋಟ, ರೈಸ್, ಆಮೇಲೆ ಬಿರಿಯಾನಿ ಹೇಳ್ಬೇಕು, ಆಮೇಲೆ ಸೋಡಾ ಹೇಳ್ಬೇಕು, ಆಮೇಲೆ ಪಾನ್ ಮಸಾಲ. ಪ್ರೀತು, ಹಾಯ್ ಮಾಡ. ಅಮ್ಮ ಮಾಡಕ್ ಬಂದ್ಯಪ್ಪ. ಇವತ್ತು ವಿಡಿಯೋಗ್ರಾಫರ್ ಇದು ಮಾಡತ್ತಾನ, ಊಟ ಮಾಡತ್ತಾನ. ಅಮ್ಮ ಮಾಡ್ತಿ? ಮಾಡು. ಎಷ್ಟು ಉಂತಿ ನೋಡೋಣ ಅಂತ. ಭಾಳ ಉಣ್ಣತ್ತಪ್ಪ ನೀನು.
ಮೂರು ಸರಿ ಸ್ವಲ್ಪ ಮುಖದಾಗ ಹೆಚ್ಚು ಕಡಿಮೆ ಆದ್ರೆ ನೋಡಿ.
ಹೆಂಗದ ಗುಂಡು ಗುಂಡು.
ಕಾಲಾಗ ಐತಿ ತುಳಿದ್ರಿ ತಕರ್ಲ.
ಹಾಂ, ಬಿಸ್ಕಿಟ್ ಪಾರ್ಟಿ.
ಬಿಸ್ಕಿಟ್ ಪಾರ್ಟಿ ಅಂತ ನೋಡು.
ಅಲ್ಲಿ ಹಂಗ ಹೋದ್ರತಾನ ಆತ ವಿಡಿಯೋದಾಗ ಬಂದು ಬಂದು.
ಅದಕ್ಕೆ ಅರ್ಥ ಕೂಡ್ಸ್ಬಿಟ್ಟೆ ನೀನು.
ಏನಂತ ನಾನು ಯಾರು
ಜೋಡಿಸ್ಬೇಕಲ್ಲ.
ನಾನು ಜೋಡಿಸ್ತೀನಿ, ಅವ್ರು ಜೋಡಿಸಿ ಹೇಳ್ತಾರೆ ಎಲ್ಲಾನು. ನಾವೇನೇ ಹೇಳೋದು ಬೇಡ, ಅವರು ಒಂದು ಹೆಸರು ಕೊಡ್ತಾರೆ. ಇಲ್ಲ, ಒಂದು ಕ್ಲಿಪ್ ತೊಗೋತೀನಿ ತಡಿ ಹಂಗ.
ಏ ಬಿಡ್ರಲ್ಲೋ.
ಏ ಅಪ್ಪಾಜಿ, ಮೂವರು ಸುಮ್ಮನೆ ಇರ್ತೀರಿ ಇಲ್ಲಿ.
ಸುಮ್ಮನೆ.
ನೋಡ್ರಿ, ಇದಾಗ ನಾ ಡ್ಯಾನ್ಸಿಗೆ ಏನೇನು ಬೇಕನ್ನೋದು ಎಲ್ಲ ತೊಗೊಂಬಂದೀನಿ ರೀ. ಇದು ಶಾಪಿಂಗ್ ನೋಡ್ರಿ, ಗ್ಲೌಸ್ ಅಂತ ಎರಡು ಥರ ಗ್ಲೌಸ್ ಹಾಕೊಂಡು ಕುಂತ್ಕೊಳನ್ರಿ. ತೋರ್ಸ್ ಮಮ್ಮಿ ಅಂತೇಳಿ ಹಾಕೊಂಡ ಕುಂತ್ಬಿಡ ನೋಡ್ರಿ ಅಲ್ಲೇ. ಮತ್ತು ಅಂತ ತಿನ್ನಾಕ ಮ್ಯಾಗಿ ರೀ. ಇದು ನೋಡ್ರಿ, ಬಟರ್ಫ್ಲೈ ಇಡೀ ಗದಗ ಸುತ್ತಾಕಿ ನೋಡ್ರಿ ಇದು ಸಂಬಂಧ. ನೋಡ್ರಿ, ಹಿಂದೆ ಡ್ಯಾನ್ಸಿಗೆ ಹಚ್ಚ ಹಾಕ್ಬೇಕಂತ ಅವ್ರ ಮಿಸ್ ಹೇಳಿದ್ರು. ಹಾಗಾಗಿ ಬೇಗ ಸಿಗಲೇ ಇಲ್ಲ ರೀ ಅದೆಲ್ಲ. ಅಂಗಡಿ ಅಡ್ಡಾಡಿ ಅಡ್ಡಾಡಿ ಆಮೇಲೆ ಲಾಸ್ಟಿಗೆ ಸಿಕ್ತು, ತೊಗೊಂಬಂದೀನಿ ರೀ. ಒಂದು ಸ್ವಲ್ಪ ಬ್ಯಾಸ್ಗೆ ಅಲ್ರಿ, ತಿನ್ನಾಕ ದ್ರಾಕ್ಷಿ ಹಣ್ಣು ತೊಗೊಂಬಂದೆ.
ನಂಗೆ ಚಪ್ಪಲ್.
ನೀ ಇದು ಚಪ್ಪಲ್ ಅದೊಂದು ನೆನಪಾದ ನೋಡಿರಿ, ಚಪ್ಪಲ್ ತೊಗೊಂಡೈತ್ರಿ. ಮತ್ತು ನಾನು ಒಂದು ಫೋನ್ ತೊಗೊಂಡೆ ರೀ. ನನ್ಗೆ ನಮ್ಮ ಮನೆಯವ್ರದ್ದು ಅಷ್ಟೇ ಇತ್ತು ಫೋನು, ನಂಗೆ ಫೋನ್ ಇದ್ದಿದ್ದಿಲ್ಲ. ಹಾಗಾಗಿ ಇವತ್ತು ಫೋನ್ ಕೊಡಿಸಿದ್ರು. ಇದು ವಿವೋ ಓಪೋ ಫೋನ್ ಕೊಡಿಸ್ಯಾರ ರೀ ಗದಗ ಒಳಗೆ. ಮತ್ತು ನೋಡ್ರಿ, ಇವತ್ತಿನ ಲಾಗ್ ಹಿಂಗಿತ್ತು. ಮತ್ತು ಈಗ ಎಲ್ಲ 8 ಗಂಟೆ ಆಯ್ತು ರೀ. ಈಗ ರಾತ್ರಿ ಅಡುಗೆ ಸ್ಟಾರ್ಟ್ ಮಾಡ್ಬೇಕು ರೀ. ಅಡುಗೆ ಏನನ್ನೋದು ಇನ್ನೂ ಡಿಸೈಡ್ ಆಗಿಲ್ಲ, ಮಾಡಾಕತ್ತಿದ ಮೇಲೆ ಡಿಸೈಡ್ ಆಗತ್ತೆ. ಬರ್ರಿ ನೋಡೋಣ. ಹ್ಞೂ, ಹಂಗೆ ಹಾಂ, ಆದ್ರೆ ಸ್ಟಾರ್ಟ್ ಮಾಡುವಾಗ ಬಿಡುವಾಗ ಐತಲ್ಲ. ನೋಡಿರಿ, ನಾನು ರಾತ್ರಿ ಅಡುಗೆ ಸ್ಟಾರ್ಟ್ ಮಾಡೇನೆ. ರಾತ್ರಿ ಅಡುಗೆ ಏನಂದ್ರೆ ಈಗ ಜೋಳದ ಹಿಟ್ಟಿನ ಮುದ್ದೆ ರೀ. ಜೋಳದ ಹಿಟ್ಟಿನ ಮುದ್ದೆ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ನೀರು ಒಲೆ ಮೇಲೆ ಹಾಲು ಕಾಯಾಕಿಟ್ಟೀನಿ ರೀ. ನೋಡಿರಿ, ಈಗ ರಾತ್ರಿ ಅಡುಗೆಗೆ ನಾನು ಈಗ ಮುದ್ದೆ ಮಾಡ್ತೀನಿ, ಮುದ್ದೆ ತಂಬಳಿ ಮಾಡ್ತೀನಿ ರೀ. ಒಂದೆರಡು ಸರಿಗೆ ಅಷ್ಟು ನೀರು ಹಾಕೊಂಡೇನಿ ಅದ್ರಾಗ. ಮತ್ತು ಉಪ್ಪು ಹಾಕೊತೀನಿ ಅದು ಸ್ವಲ್ಪ. ಇದು ನೀರು ಒದ್ದಾಡಿದ ಮೇಲೆ ಹಿಟ್ಟು ಹಾಕೋದು. ಸ್ವಲ್ಪ ಹಿಟ್ಟು ಜೋಳದ ಹಿಟ್ಟು ಹಿಡ್ಕೊತೀನಿ. ನೋಡಿರಿ, ಈಗ ನೀರು ಪಳ ಪಳ ಕುದಿಯಾಕತೈತಿ. ಈಗ ಅದಕ್ಕೆ ನಾನು ಹಿಟ್ಟು ಹಾಕೊತೀನಿ. ನಮ್ಗೆ ಎಷ್ಟು ಮುದ್ದೆ ಬೇಕು ಅಷ್ಟು ನೀರು ಇಟ್ಕೋಬೇಕು. ನಮಗೀಗ ಒಂದು ಅರ್ಧ ಕಾಲು ಪೌನಷ್ಟು ಅಷ್ಟು ಬೇಕು. ನಾ 2 ಚರಿ ನೀರು ಹಾಕೀನಿ. ನೋಡಿರಿ, ಈಗ ಉರಿ ಫಾಸ್ಟ್ ಇಟ್ರೆ, ಜೋರು ಇಟ್ರೆ ಅದು ಮೇಲೆ ಬರ್ತೈತೆ ನೀರು, ಅದ್ರ ಸುತ್ತುಲಿ ಬರ್ತೈತಲ್ಲ ನೀರು. ಅಂದ್ರೆ ನೀರು ಸಾತೈತೆ ಇಲ್ಲ, ಇನ್ನು ಏನು ನೀರು ಕಡಿಮೆ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ನೀರು ಜಾಸ್ತಿ ಆದರೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕೊಂಡು ಹೋಗಿ ಬರ್ತಿರ್ತೈತಿ. ಈಗ ನೋಡ್ರಲ್ಲ, ಎಲ್ಲ ಸುತ್ತುಲಿ ಬಂತು. ಅದು ನೀರು ಹಿಟ್ಟಿನ ತನಕ ಅಷ್ಟೇ ಬರ್ಬೇಕು ರೀ ಅದು. ನೋಡ್ರಲ್ಲಿ ಬರಾಕತ್ತೈತಿ ನೋಡ್ರಿ ನೀರು. ಅದು ಸುತ್ತುಲಿ ಇಷ್ಟು ಇದಕ್ಕೆ ಇಷ್ಟು ಕವರ್ ಆಯ್ತು ಸಾಕ್ರಿ, ಅದು ಕರೆಕ್ಟಾಗಿ ಕುದಿತೈತಿ ಮುದ್ದೆ ಅಂತ.
ನೋಡಿರಿ, ಸುತ್ತಲೂ ಅದು ಹಿಟ್ಟಿನ ಸಮ ಬಂತದು. ಈಗ ನಿಕ್ಕೆ ಒಂದು ಅರ್ಧ, ಕನಿಷ್ಠ ಒಂದು ಅರ್ಧ ತಾಸಾದ್ರೂ ಕುದಿಬೇಕು ರೀ ಇದು. ಇಷ್ಟು ಉರಿ ಒಳಗನ. ಒಲೆ ಮೇಲೆ ಆದ್ರಂತೂ ಬೇಗ ಆಗುತ್ತೆ, ಇನ್ನೊಂದು ಗ್ಯಾಸಿನ ಮೇಲೆ ಆದ್ರೆ ಬೇಗ ಆಗಂಗಿಲ್ಲ ರೀ. ನೋಡಿರಿ, ಕುದಿಯಾಕತ್ತು. ಅರ್ಧ ತಾಸು ಕುದಿಸ್ಬೇಕ್ರಿ ಇದನ್ನು. ನೋಡ್ರಿ, ಇಲ್ಲಿ ನೀರು ಕುದ್ಕೊಂತ ಅದು ಹಿಟ್ಟು ಮುಚ್ಚೋಷ್ಟು ಬಂತು ನೋಡ್ರಿ ನೀರು, ಅಂದ್ರೆ ಕರೆಕ್ಟಾಗಿ ಬಂತ ಅಂತ. ನೋಡ್ರಿ, ಇಲ್ಲಾಗ ನಾನು ಹಂಚಿಟ್ಕೊಂಡೀನಿ ತಂಬುಳಿ ಮಾಡೋಕೆ. ಅದಕ್ಕೆ ಸ್ವಲ್ಪ ಶೇಂಗಾ ಕಾಳು ಹಾಕ್ಕೊತೀನಿ. ನೋಡ್ರಿ, ಈಗ ಇವು ಶೇಂಗಾ ಕಾಳು ಹುರಿದು ನೋಡಿರಿ, ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ ತೊಗೊಂಡೀನಿ, ಅವ್ನು ಹುರ್ಕೊಂತೀನಿ. ಸಿಪ್ಪಿ ಸುಲಿದು ಕಾಳು ಅದಕ್ಕೆ ಜಾರಿಗೆ ಹಾಕೀನಿ. ಅದಕ್ಕೆ ಒಂದಿಷ್ಟು ಮೆಣ್ಸಿನ್ಕಾಯಿ ಹುರ್ಕೊಂಡಿದ್ನಲ್ಲ, ಅವನ್ನ ಅವನ್ನ ಹಾಕ್ತೀನಿ ರೀ. ಮತ್ತು ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ತೀನಿ, ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ತೀನಿ. ಒಂದಿಷ್ಟು ಜೀರಿಗೆ ಹಾಕ್ಕೊತೀನಿ. ಒಂದಿಷ್ಟು ಜೀರಿಗೆ ಹಾಕ್ಕೊಂಡೆ. ನೋಡಿರಿ, ಮುದ್ದೆ ಕುದಿ ಬಂದೈತಿ. ಈಗ ಇನ್ನೊಂದು 10 ನಿಮಿಷ ಆದ್ರೆ ತಂಬುಳಿ ಮಾಡೋಕೆ ಇದನ್ನ ಮಿಕ್ಸಿ ಹಾಕ್ಕೊತೀನಿ. ನೋಡಿರಿ, ತಂಬುಳಿ ಮಾಡೋಕೆ ಕಡಾಯಿಗಿನ ಬಿಸಿಟ್ಟೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಹಸಿ ತಂಬುಳಿ ಉಂಡ್ರೂ ನಡಿತೈತ್ರಿ ಮುದ್ದೆಗೆ. ನಾನು ಅದನ್ನು ಸ್ವಲ್ಪ ಒಗ್ಗರಣೆ ಕೊಡ್ತೀನಿ. ನೋಡಿರಿ, ಎಣ್ಣೆ ಕಾದೈತಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ನೋಡಿರಿ, ಈಗ ಅದನ್ನು ರುಬ್ಬಿಟ್ಕೊಂಡಿರೋದು ಶೇಂಗಾದ ಪುಡಿ ಇದಕ್ಕೆ ಹಾಕ್ತೀನಿ. ಮತ್ತು ಸ್ವಲ್ಪ ಹುಣ್ಸೆ ಹಣ್ಣು ನೆನೆ ಇಟ್ಕೊಂಡಿರ್ತಾರೆ. ಅದು ಸ್ವಲ್ಪ ಹುಣ್ಸೆ ಹಣ್ಣು ಹಾಕಿದ್ರೆ ಹುಳಿ ಹುಳಿ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಸ್ವಲ್ಪ ಹುಣ್ಸೆ ಹುಳಿ ಹಿಂಡ್ಕೊತೀನಿ. ನೋಡಿರಿ, ಸ್ವಲ್ಪ ಹುಳಿ ಹಿಂಡ್ಕೊತೀನಿ. ನೋಡಿರಿ, ಸ್ವಲ್ಪ ಉಪ್ಪು ಹಾಕೊಂಡು ನಾನು ಸ್ವಲ್ಪ ಮಾಡೋಕೆ ತಂಬುಳಿನ ಇದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊತೀನಿ. ನೋಡಿರಿ, ನೀರು ಇಷ್ಟು ಹೋಗೈತಿ. ಇದೆಲ್ಲ ಆಲ್ರೆಡಿ ಕುದ್ದೈತ್ರಿ ಈಗ ಮುದ್ದೆ. ಅದನ್ನ ತಿರುಗಬೇಕು. ನೋಡಿರಿ, ಹಿಂಗೆ ಅಲ್ಲೇ ಮೇಲೆ ತಿರುಗ್ಬೋದು. ನಾನು ಕೆಳಗೆ ತೊಗೊಂಡಿನಿ, ಗಾವಾಗಲಿಲ್ಲ. ನೋಡಿರಿ, ಹಿಂಗೆ ಒಂದು ಸ್ವಲ್ಪ ಗಂಟಾಗಿಲ್ಲ ನೋಡಿರಿ. ಹಿಂಗೆ ತಿರುಗಿ ಎಷ್ಟು.
ನೋಡ್ರಿ, ಈಗ ಇದನ್ನೆಲ್ಲ ತಿರ್ಕೊಂಡೆ ನಾನು. ಈಗ ಅದನ್ನು ಒಂದು ಸ್ವಲ್ಪ ನೀರು ಹಚ್ಚಿ ಉಂಡೆ ಕಟ್ತೀನಿ. ನೋಡ್ರಿ, ಬಿಸಿ ಇದ್ದಾಗ ಉಂಡೆ ಕಟ್ಬೇಕ್ರಿ ಇದನ್ನು, ಇಲ್ಲಾಂದ್ರೆ ಮತ್ತೆ ಉಂಡೆ ದುಂಡ್ಗಾಗಂಗಿಲ್ಲ, ಸೀಳಾಕತ್ತೈತಿ. ಹಿಂಗೆ ಉಂಡೆ ಕಟ್ಟಿ ಕಟ್ಟಿ ನಮ್ಗೆ ಯಾವ ಸೈಜ್ ಬೇಕು, ದೊಡ್ಡ ಆದ್ರೆ ದೊಡ್ಡ ಕಟ್ಬೋದು. ನಮ್ಮ ಮನೆಗೆ ಹೆಂಗೆ ಉಂತಾರೆ ಅದ್ರ ಮೇಲೆ ನೋಡ್ಕೊಂಡು, ಇಲ್ಲ ಅದು ಅರ್ಧ ತೆಗಿ ಗಿರ್ಧ ತೆಗಿ ಅಂತ ನಿಂತ್ಬಿಡ್ತಾರೆ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಮೀಡಿಯಮ್ದೊಳಗೆ ಕಟ್ತೀನಿ. ಇಷ್ಟಿಷ್ಟ ಒಂದ್ ಸ್ವಲ್ಪ ನೀರು ಹಚ್ಚಿದ್ರೆ ಕೈ ಸುಡಂಗಿಲ್ಲ, ಸ್ವಲ್ಪ ಸುಡೋದ ಕಟ್ತಿರ್ತೀವಲ್ಲ. ನೋಡ್ರಿ, ಮುದ್ದೆ ತಂಬಳಿ ರೆಡಿ ಆಯ್ತು. ಈಗ ಗಂಡ್ಮಕ್ಳು ಬಂದಮೇಲೆ ಊಟ ಮಾಡ್ಬೇಕು. ನೋಡ್ರಿ, ಮುದ್ದೆ ತಂಬಳಿ ರೆಡಿ ಆಯ್ತು. ಈಗ ಊಟ ಕೊಡ್ತೇನೆ. ನೋಡ್ರಿ, ಎಲ್ಲರೂ ಊಟ ಮಾಡಾಕ್ತಾರೆ. ಇನ್ನು ಇವ್ರ ಅಪ್ಪಾಜಿನೂ ಬಂದಿಲ್ಲ. ಹ್ಞೂ, ಹೇಳು.
ಇವನ್ನ ಒಂದು ಸ್ವಲ್ಪ ಅವಲಕ್ಕಿ ತಗೋಬೇಕ.